ಯಾರು ಚಡ್ಡಿ ಒಣಗಾಕ್ಯಾರ ಇಲ್ಲಿ. ಎಷ್ಟು ಮೀಟ್ರ್ ಐತೆ ಅದ? ಅಲ್ಲಿ ಮೀಟ್ರದಿಲ್ಲ ಅದು.
ಹಾಂ, ಮೀಟ್ರ್.
ಆ ಕಂಬ ನೋಡ್ರಿ, ಮೀಟ್ರ್ ಎಷ್ಟು ಒಳ ಆಳ, ಎಷ್ಟು ಆಳ ಐತೆ ಅಂತ.
6 ಮೀಟ್ರ್ ಐತಿ. 6 ಮೀಟ್ರ್, 6 ಮೀಟ್ರ್.
ಆರ
6 ಅಡಿ.
ಮೀಟ್ರ್ ಅಲ್ಲ ಅಣ್ಣ, ಎಷ್ಟು ಇದು ಇದು ಇರ್ತಲ್ಲ ಅದು ಮೀಟ್ರ್ ಅಂದ್ರೆ ಬೇರೆ ಇರುತ್ತೆ.
6 ಅಡಿ.
ಇನ್ನೊಂದು ಸ್ವಲ್ಪ ಆದ್ರೆ ಅದು ಮುಣಿಗೆ ಹೋಗ್ಬಿಡುತ್ತೆ ಕಂಬ.
ಹಾಂ,
ಇಲ್ಲ, ಅಡ್ಡ ಇದ್ದಿದ್ರೆ ಮುಳುಗತ್ತಿತ್ತದ.
ಅವಳು ಫೋನಿನ ಒಳಗೆ ಹೋಗೋದು ಮತ್ತೆ.
ಅಲ್ಲಿಂದ ಇಲ್ಲಿ ತಗ ಐತೆ ನೋಡ್ರಿ. ಯಾವುದು ಇದೇ ಗುಡ್ಡ ಅಲ್ಲ ಅನ್ಕೋತೀನಿ, ಇನ್ನ 7 ಕಿಲೋ ಹಂಗೆ ಮುಂದಾಗ
ಅಲ್ಲಿ ನಿಂದ್ರ, ಅಲ್ಲಿ ಹೊಂಟೋಣ, ಅಲ್ಲಿ ನಿಂದ್ರ.
ಫೋಟೋ ತೆಗಿತೀವಂತ ಕಳಿಸಿ ವೀಡಿಯೋ ಮಾಡ್ತಾಯಿದ್ವಿ, ಅವನಿಗೆ ಗೊತ್ತಿಲ್ಲ. ಆದರೆ
ತೆಗಿಲಾ ಫೋಟೋ? ತೆಗಿಲಾ? ಹಂಗೆ ಇರೋ, ತೆಗಿತೀನಿ. ಏನು ಬಾತ್ರೂಮ್ ಕುಂತ್ಯಾ? ಇರಬೇಕಾ? ಹಾಂ, ಪೋಸ್ ಕೊಡು. ಹಾಂ, ಸ್ಟೈಲ್ ಸ್ಟೈಲಾಗಿ ನಿಂದ್ರು, ಫೋಟೋ ತೆಗಿ. ಹಾಂ, ನೆಕ್ಸ್ಟ್. ಹಾಂ, ನೆಕ್ಸ್ಟ್. ಹಾಂ, ನೆಕ್ಸ್ಟ್. ಮತ್ತೆ ಒಳ ಕಾಲಿಟ್ಟಿಗೆ. ಹಾಂ, ನೆಕ್ಸ್ಟ್ ಯಾವ ಸ್ಟೈಲ್ ನಿನಗೆ ಗೊತ್ತು, ನನಗೆ ಗೊತ್ತಿಲ್ಲ. ಯಾವುದು? ಹಂಗೆ ನೀರು ಕುಡಿಯೋದಾ? ತೆಗ್ದಿಲ್ಲ, ತೆಗಿತೀನಿ ಹಂಗೆ ಕುಡಿ.
ಮತ್ತೆ ನೀರು ಕುಡಿ ಹೆಂಗೆ
ಹಾಂ,
ಸಾಕ?
ಅದೇನು ವಿಮಾನ ಉಗುಳೋದು?
ವಿಮಲ್ ಲವರ್.
ನಾನು ಫೋಟೋನೇ ತೆಗ್ದಿಲ್ಲ, ವೀಡಿಯೋ ಮಾಡೀನಿ ಇಷ್ಟೊತ್ತು. ಇಲ್ಲ.
ಆಯ್ತು ಸಾಕು ನಡೀರಿಯಪ್ಪ ಅಂತ ಅಂದ್ಕೊಂಡು ಮತ್ತೆ ಗಾಡಿ ಸ್ಟಾರ್ಟ್ ಮಾಡಿಕೊಂಡು ನಾವು ಹೋಗ್ಬೇಕಾಗಿರೋ ಜಾಗಕ್ಕೆ ಬರ್ತಾ ಇದ್ವಿ. ಇಲ್ಲಿ ನೋಡಿ, ಇದೇ ನಾವು ಹೋಗ್ಬೇಕಾಗಿರೋ ಜಾಗ, ಇದೇ ಬೆಟ್ಟ. ಇದು ಯಾವ ಬೆಟ್ಟ ಅಂತ ನಿಮಗೆ ಗೊತ್ತಾಗುತ್ತೆ ರೀಚ್ ಆದಮೇಲೆ. ಇಲ್ಲಿ ನೋಡ್ತಾ ಇರ್ಬೋದು, ಸೈಡಲ್ಲಿ ಅಂಗಡಿಗಳೆಲ್ಲ ಇದ್ದಾವೆ. ಇಲ್ಲಿ ಮುಂದೆ ಹೋಗ್ತಾ ಇದ್ದಂಗೆ ಸೈಡಲ್ಲಿ ಹುಡುಗಿರು ನಿಂತ್ಕೊಂಡಿದ್ದಾರೆ. ಯಾಕೆ ನಿಂತ್ಕೊಂಡಿದ್ದಾರೆ ಅಂತ ನಾವು ಅಂದ್ಕೊಂಡಿದ್ರಿ, ಆದರೆ ಅವರು ಫೋಟೋ ತೆಗೊಳ್ತಾ ಇದ್ರು. ಎಲ್ಲಿ ಕಾಣಿಸ್ತಾ ಇಲ್ಲ ಅಂದ್ಕೋಬೇಡಿ, ಇಲ್ಲಿ ನೋಡಿ ಇಲ್ಲಿ.
ಅವರು ನೋಡಿದ್ರು, ನಾವು ನೋಡ್ಕೊಂಡು ಹಂಗೆ ಮುಂದೆ ಹೋದ್ವಿ. ಮುಂದೆ ಹೋಗ್ತಾ ಇದ್ದಂಗೆ ಬುಕ್ ಹಿಡ್ಕೊಂಡು ಒಬ್ಬ ವ್ಯಕ್ತಿ ದಾರಿಯಲ್ಲಿ ನಿಂತ್ಕೊಂಡಿದ್ದಾರೆ. ಏನಕ್ಕೆ ಬುಕ್ ಹಿಡ್ಕೊಂಡು ನಿಂತ್ಕೊಂಡಿದ್ದಾರೆ ಅಂತ ನಾವು ನೋಡಿದ್ವಿ. ಆದರೆ ಗಾಡಿ ಪಾರ್ಕಿಂಗಿಗೆ ಕಾಸು ಕಲೆಕ್ಟ್ ಮಾಡ್ತಾಯಿದ್ರು ಅವರು.
ಎರಡು ಗಾಡಿನಾ?
ಹಾಂ,
ಎರಡು ಗಾಡಿಗೆ 40 ರೂಪಾಯಿ ಅಂತ 40 ರೂಪಾಯಿ ನಾವು ಕೊಟ್ಬಿಟ್ಟು ಪಾರ್ಕಿಂಗ್ ಎಲ್ಲಿದೆ ಅಂತ ಹುಡ್ಕೊಂಡು ಹೋಗ್ತಾ ಇದ್ದೀವಿ. ಕೊನೆಗೂ ಸಿಕ್ತು ಪಾರ್ಕಿಂಗ್, ಮೂಲೆಯಲ್ಲಿತ್ತು ಅದು ಪಾರ್ಕಿಂಗ್ ಅಂತ ನಮಗೆ ಡೌಟ್ ಬಂತು. ನೋಡಿ ಒಂದ್ಸಲ ಹೇಗಿದೆ ಪಾರ್ಕಿಂಗ್ ಅಂತ.
ಇದು ಪಾರ್ಕಿಂಗ್.
ಇದು ಪಾರ್ಕಿಂಗ ಇದು?
ಏನೇನು ಅಲ್ಲೇ ಯಾಕಲೇ ಗೋವಾ ಅಲ್ಲಿ ಯಾಕೆ ಒಂದು ಗಾಡಿ ತೆಗಿಬೇಕಾದ್ರೆ ಹಿಂದಕ್ಕೆ ತೋರಿಸಿರ್ತಾನೆ.
ಇರು, ಇಳಿತೀನಿ ಇರ.
ಹೋಗಲಿ ಬಿಡಿ, ನಾವು ಬಂದಿದ್ದಂಥ ಜಾಗ ಇದೆ ನೋಡಿ, ದಕ್ಷಿಣ ಕಾಶಿ ಕ್ಷೇತ್ರ ಅಂತರಗಂಗೆ. ಅಂತರಗಂಗೆಗೆ ನಾವು ಬಂದಿದ್ವಿ. ಚೆನ್ನಾಗಿದೆ ಪ್ಲೇಸ್ ಅಂತ ಹೇಳಿದರು, ಅದಕ್ಕೆ ಅಂತ ಬಂದಿದ್ವಿ. ನೋಡೋಣ, ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಹೋಗ್ತಾ ಇದ್ದಂಗೆ ನಮಗೆ ಒಬ್ಬರು ಅತಿಥಿಗಳು ಸಿಕ್ಕಿದ್ರು. ಅವ್ರು ಯಾರು ಅಂತೀರಾ ನೋಡಿ ಇಲ್ಲಿ.
ಮಂಗಣ್ಣ
ನನ್ನ ಮಗನ ಕಡಿತು. ಆ
ಇಲ್ಲಿ ನೋಡಿ ಹೆಸು.
ನಿಮ್ಮಣ್ಣ ಗೊತ್ತಿಲ್ಲ. ನಾಳೆ ಬರ್ತಡೇ ಐತೆ ಬಿಡ, ಚೆಕ್ ಮಾಡಿದ್ರು. ನಾಳೆ ಬರ್ತಡೇ ಐತೆ.
ಹಾಯ್.
ப்ரோ இது போயிட்டு அந்த இடத்துக்கிட்ட போய் ஜாயின் ஆகுது ப்ரோ, அந்த என்ட்ரன்ஸ் கேட்.
ಕಷ್ಟ ಸುಖ ಮಾತಾಡಕತ್ತೇವ ಮರದ ಮ್ಯಾಗ ಕುಂತು.
ಇದೇ ನೋಡಿ ಕಾಶಿ ವಿಶ್ವೇಶ್ವರ ದೇವಸ್ಥಾನ. ಹೇಗಿದೆ ನೋಡಿ ಕಾಶಿ ವಿಶ್ವೇಶ್ವರ ದೇವಸ್ಥಾನ. ಇದು ಅಂತರಗಂಗೆಯಲ್ಲಿರುವಂಥ ದೇವಸ್ಥಾನ ಇದು. ಒಳಗಡೆ ಹೋಗಿ ಕೈ ಮುಗಿದು ಆಚೆ ಬಂತಿದ್ದಂಗೆ ಮತ್ತೆ ಮಂಗಣ್ಣನ ನೋಡಿದ್ವಿ. ಮಂಗಣ್ಣ ಗುರುಗುಡ್ತಿದ್ದ. ಒಂದು ಸ್ವಲ್ಪ ಮಂಗಣ್ಣನ ಜೊತೆ ಆಟ ಆಡಿ ಅದನ್ನು ಸ್ವಲ್ಪ ರೇಗಿಸಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು.
ಗುರುಗುಟ್ಟಕೈತೆ ನನಗೆ. ಮತ್ತೆ ಫೋನ್ ಕಸ್ಕೊಂಡೋಗ್ಬಿಟ್ಟಿನಿ.
ನೋಡಿದ್ರಲ್ಲ ಮಂಗಣ್ಣ ಹೆಂಗೆ ಅಂತ. ಯಾರಾದರೂ ಫ್ರೆಂಡ್ ಇದ್ದರೆ ಇಲ್ಲಿ ಬಂದು ಮೀಟ್ ಮಾಡ್ಕೊಂಡೋಗಿ. ಇಲ್ಲಿ ಕೆಳಗಡೆ ಹೋಗ್ಬೇಕು ನಾವು. ಅಲ್ಲಿ ಹುಡುಗಿರು ಫೋಟೋ ತೆಗೆಸ್ಕೊತಾ ಇದ್ದಾರೆ. ನಾವು ಅಲ್ಲಿ ಹೋಗ್ಬೇಕು ಇವಾಗ. ಅಲ್ಲಿ ಹೋಗಿ ನಾವು ಕೂಡ ಅಲ್ಲಿ ನೀರು ಮೇಲಿಂದ ನೀರು ಬೀಳುತ್ತೆ, ಅಲ್ಲಿ ಸ್ನಾನ ಗೀನ ಎಲ್ಲ ಮಾಡ್ಬೋದು. ಪಾಪ ಗೀಪ ಎಲ್ಲ ಹೋಗುತ್ತಂತೆ. ಅದೇ ಅಲ್ಲಿ ಕೆಳಗಡೆ ಹೋಗ್ಬಿಟ್ಟು ವೀಡಿಯೋ ಮಾಡೋಣ ಇವಾಗ. ಕೆಳಗಡೆ ನಡೀರಿ ಹೋಗೋಣ.
ಕೆಳಗಡೆ ಹೋದ್ವಿ. ಅಲ್ಲಿ ದೇವಸ್ಥಾನದ ಹತ್ರ ಹೋಗಿ ಫೋಟೋ ತೆಗೋಬೇಕಂದ್ರೆ ಯಾರೋ ಒಬ್ಬರು ಹೋಗಿ ಫೋಟೋ ತೆಗೆಸ್ಕೊತಾ ಇದ್ದರು. ಅವರು ಬರೋವರೆಗೂ ಸ್ವಲ್ಪ ಸೈಡಲ್ಲೇ ನಿಂತ್ಕೊಂಡ್ವಿ. ಅವ್ರು ಬಂದಮೇಲೆ ನಾವಿಬ್ಬರು ಹೋದ್ವಿ. ಹೋಗ್ಬಿಟ್ಟು ಸ್ಟೈಲಾಗಿ ಕೂತ್ಕೊಂಡು ಫೋಟೋನ ತೆಗಿಯೋಕ್ಕಂತ, ನಮಗೆ ಸ್ಟೈಲಾಗೆಲ್ಲ ಇಳಿಯೋಕೆ ಬರೋಲ್ಲ, ಸುಮ್ಮನೆ ಹಂಗೆ ಕೂತ್ಕೊಂಡು ಫೋಟೋಗೆ ಪೋಸ್ ಕೊಟ್ವಿ. ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಕೂತ್ಕೊತಾ ಇದ್ದೀವಿ ಅಂತ.
ಅದ್ರ ಕಿಳೆ ಇಳೆ ಒಳಕ್ ಹೋಗಿತ್ತು ಮತ್ತೆ.
ನಮ್ಮಿಬ್ರದ್ದು ಆದಮೇಲೆ ನಮ್ಮನ್ನ ಫೋಟೋ ತೆಗೆದಂಥ ನಮ್ಮ ಕ್ಯಾಮ್ರಾಮ್ಯಾನು ನಂದು ತೆಗೀರಿ ಅಂತ ಹೋದ. ಪಾಪ ಅಲ್ಲಿ ಹೋದರೆ
ಫೋಟೋ ಇಳಿತೀನಂತ ಹೋಗಿ ಒಂದು ಸೈಡಾಗ ಕುಂತಾನೆ, ಯಾಕಂದ್ರೆ ಅವರೆಲ್ಲ ಇಳಿಯಕತ್ತಾರ ಅಲ್ಲಿ, ದಾರಿ ಬಿಡವಲ್ರ ಅವನಿಗೆ. ಏಯ್ ಬೇಗ ಹೋಗ, ಅವ್ರು ಬಿಡಲ್ಲ ನಿನಗೆ ಇವತ್ತು. ಅಲ್ಲೇ ಕೂತ್ಕೋ, ತೆಗಿತೀನಿ.
ಯಾರೋ ಮೂರು ಜನ ಹುಡುಗಿರು ಬಂದು ಫೋಟೋ ತೆಗಿತೀರಾ ನಮ್ಮದು ಅಂತ ಹೇಳಿದ್ರು. ನಾವು ಇರೋದೇ ಅದಕ್ಕೆ ಕೊಡಿ ಅಂತ ಹೇಳಿ ನಾನು ಫೋಟೋ ತೆಗಿಯೋಕ್ಕೆ ಶುರು ಮಾಡಿದೆ. ಅವರು ಪೋಸ್ ಕೊಡ್ತಾಯಿದ್ರು. ಹಾಗೆ ನನ್ನ ಫ್ರೆಂಡ್ಸು ವೀಡಿಯೋ ಮಾಡ್ತಾಯಿದ್ರು ಹಿಂದ್ಗಡೆಯಿಂದ. ಇದನ್ನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ಬೋದು ಅಂತ ಕೇಳಿದ್ವಿ, ಹ್ಞೂ ಅಂತ ಒಪ್ಕೊಂಡ್ರು ಅವರು. ಅದಕ್ಕೆ ಅಪ್ಲೋಡ್ ಮಾಡಿದ್ದೀವಿ.
ಅಣ್ಣ ಯೂಟ್ಯೂಬ್ ಅಪ್ಲೋಡ್ ಮಾಡ್ತಾನ ವಿಡಿಯೋ
ನನ್ನಾದ್ರಾಗ ನನ್ನ ವಿಡಿಯೋ ಮಾಡಂತ ಮಾಡ್ಯಾವ.
ಇದ್ರಲ್ಲಿ ಮಾಡ್ತಾ ಇದ್ದಾನ
ಅಡ್ಡನೆ ಹೊಡೋಕ ಅನ್ಸುತ್ತೆ.
ಅಣ್ಣ. ಇದು ಶಿವಗಂಗೆ ಅಲ್ಲ.
ಅಂತಾರೆ ಹೆಂಗೆ ಇಂಟ್ರೆಸ್ಟ್ ಇಲ್ಲ.
ಅಲ್ಲಿ ಮೊಸಳೆ ಇದೆ.
ಕೇಡಿ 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 ನಂಬರ್ 1.